ಕಷ್ಟ ಇಲ್ಲದ ಮನುಷ್ಯರು ಈ ಜಗತ್ತಿನಲ್ಲಿ ಇದ್ದಾರಾ ಹೇಳಿ? ಇಲ್ಲವೇ ಇಲ್ಲ. ಒಂದಲ್ಲ ಒಂದು ಕಷ್ಟ, ನೋವು ಎಲ್ರಿಗೂ ಇದ್ದೇ ಇರುತ್ತೆ. ಅಂಥ ಕಷ್ಟಗಳು ಬಂದಾಗ, ನೋವುಗಳು ಆವರಿಸಿದಾಗ, ಇನ್ನೇನು ಎಲ್ಲವೂ ಮುಗಿದೇ ಹೋಯ್ತು ಅನ್ನುವಾಗ ಒಂದು ಪವಾಡ ನಡೆದೇ ಹೋಗುತ್ತೆ. ಯಾವುದಾದ್ರೂ ಒಂದು ಶಕ್ತಿ ಕಾಪಾಡಿಬಿಡುತ್ತೆ. ಅದೇ ದೈವಿ ಶಕ್ತಿ. ಅಂಥದ್ದೇ ಒಂದು ದೈವಿ ಶಕ್ತಿ ಹಾಗೂ ಆ ಶಕ್ತಿ ದೇವತೆ ನೆಲೆಸಿರೋ ಒಂದು ಕ್ಷೇತ್ರದ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ ನೋಡಿ. ನಾವು ಈಗ ಹೇಳೋಕೆ ಹೊರಟಿರೋದು mandya ಜಿಲ್ಲೆ panadavapura ತಾಲೂಕಿನ ಹುಲ್ಕೆರೆ ಕೊಪ್ಪಲಿನಲ್ಲಿರೋ ಶ್ರೀ vijayakali ಅಮ್ಮನವರ ದೇವಸ್ಥಾನದ ಬಗ್ಗೆ. ಇದು ಬರೀ ದೇಗುಲವಲ್ಲ, ಬೇಡಿ ಬಂದವರ ಸಂಕಷ್ಟ ನಿವಾರಿಸೋ ದಿವ್ಯ ಕ್ಷೇತ್ರ. ಇಲ್ಲಿ ನಡೆಯೋ ಪವಾಡಗಳು ಒಂದಲ್ಲ ಎರಡಲ್ಲ. ಇಲ್ಲಿಗೆ ಬಂದು ಕಷ್ಟ ನಿವಾರಿಸಿಕೊಂಡು ಹೋದವರು ಒಬ್ಬರಲ್ಲ ಇಬ್ಬರಲ್ಲ, ಅಸಂಖ್ಯಾತ ಮಂದಿ. ಈ ಸ್ಥಳದ ವಿಶೇಷತೆಯೂ ಹಾಗೆ. ಇಲ್ಲಿಗೆ ಬಂದು ಬರಿಗೈಲಿ ನಿರಾಶೆಯಿಂದ ಹೋದವರು ನಿಮಗೆ ಸಿಗೋದೇ ಇಲ್ಲ. ಅದರಲ್ಲೂ ಇಲ್ಲಿರೋ ಬಸಪ್ಪನ ಪವಾಡದ ಬಗ್ಗೆ ಕೇಳಿದ್ರೆ ನೀವು ಅಚ್ಚರಿ ಪಡ್ತೀರಿ.
ಬೆಂಗಳೂರಿಂದ ಬರ್ತಾಯಿದ್ದೀವಿ. ನಾವು ಮುನಿರಾಜ್ ಅಂತ. ನಮ್ಮ ಮಿಸ್ಸಸ್ಸು ಶಮಂತಮಣಿ. ಮದುವೆಯಾಗಿ ನಲ್ವತ್ತು ವರ್ಷ ಆಯಿತು. ಮೊನ್ನೆ ರಿಟೈರ್ಡ್ ಆಯಿತು. ಎಚ್ ಎಲ್ ಎಲ್ಲಿದ್ದೆ, ಟ್ರಾನ್ಸ್ಪೋರ್ಟ್ ಇನ್ಚಾರ್ಜ್ ಆಗಿದ್ದೆ. ಮೊನ್ನೆ ಲಾಸ್ಟ್ ಟೈಮಿಂದ ನನಗೆ ಎರಡು ಕಾಲು ನಡೆಯೋಕ್ಕಾಗ್ತಾಯಿರಲಿಲ್ಲ. ಮನೇಲಿ ಆರೋಗ್ಯನೂ ಕಡಿಮೆ ಇತ್ತು. ಮನೆ ಕಟ್ಟಿಸ್ತಾ ಇದ್ದೀನಿ, ಫಿನಿಶು ಆಗಿರಲಿಲ್ಲ. ಆಮೇಲೆ ದೇವಸ್ಥಾನಕ್ಕೆ ಬಂದು ಮೊಕ್ಕೊಂಡೋದಾಗಿಂದ ನನ್ನ ಆರೋಗ್ಯ ಚೆನ್ನಾಗಿದೆ, ನಮ್ಮ ಮಿಸ್ಸಸ್ ಆರೋಗ್ಯ ಚೆನ್ನಾಗಿದೆ, ಎರಡು ಕಾಲು ನಡೆಯೋಕ್ಕಾಗುತ್ತೆ. ಆಮೇಲೆ ಮೊಮ್ಮಗನ ಕರ್ಕೊಂಬಂದಿದ್ದೆ. ಕರ್ಕೊಂಬಂದು ಹೋದ್ಮೇಲೆ ಅವನು ಒಳ್ಳೆ I C S C study eighty ಪರ್ಸೆಂಟಲ್ಲಿ ಪಾಸಾಗಿದ್ದಾನೆ. ಎಲ್ಲ ಕಾಲೇಜಲ್ಲೂ ಸೀಟ್ ಕೊಡ್ತೀನಿ ಅಂದಿದ್ದಾರೆ. ದೇವ್ರು ಯಾವುದೇ ಆಗಲಿ ದೇವ್ರು ನಂಬಿಕೆ ಇಡಬೇಕು. ದೇವ್ರಿಗೆ ಪ್ರತಿಯೊಬ್ಬರು ಆಗಲಿ ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟು ಮುಂದೆ ಹೋಗಿ ದೇವ್ರು ಮೊಕ್ಕೊಬೇಕು. ದೇವ್ರು ಏನು ಗೊತ್ತಾ, ಕೈ ಮುಕ್ಕೊಂಡು ನಮಗೆ ದೇವರು ಆರೋಗ್ಯ ಆಶ ಆಶೀರ್ವಾದ ತೊಗೊಂಡ್ರೆ ಎಲ್ರಿಗೂ ಒಳ್ಳೆಯದಾಗುತ್ತೆ.
ನೀವೇ ನೋಡಿ ಈ ಬಸಪ್ಪನನ್ನ. ಈ ಬಸಪ್ಪನಿಗೆ ಕುಡುಕರು ಅಂದ್ರೆ ಎಲ್ಲಿಲ್ಲದ ಕೋಪ. ಇದರಿಂದಲೇ ಮನೆಯಲ್ಲಿ ಯಾರಾದ್ರೂ ಮದ್ಯ ವ್ಯಸನಿಗಳು ಇದ್ರೆ ಅಂಥವರ ಮನೆಯವರು ಹರಕೆ ಹೊತ್ಕೊಂಡು ಕುಡಿತಕ್ಕೆ ದಾಸರಾಗಿರೋರನ್ನ ಕರೆದುಕೊಂಡು ಬಂದು ಈ ಬಸಪ್ಪನ ಮುಂದೆ ನಿಲ್ಲಿಸ್ತಾರೆ. ಆಗ ಮದ್ಯ ವ್ಯಸನಿಗೆ ಇದೇ ಬಸಪ್ಪ ಸರಿಯಾದ ಪಾಠ ಕಲಿಸ್ತಾನೆ. ಇಲ್ಲ, ನಾನು ಇನ್ನು ಮುಂದೆ ಮದ್ಯ ಸೇವನೆ ಮಾಡೋದಿಲ್ಲ ಅಂತ ಮಾತು ಕೊಡೋ ತನಕ ಬಸಪ್ಪ ಬಿಡೋದಿಲ್ಲ. ಅಚ್ಚರಿ ಅಂದ್ರೆ ಈ ಬಸಪ್ಪನ ಮುಂದೆ ಮಾತು ಕೊಟ್ಟವರು ಇವತ್ತು ಕುಡಿತ ಬಿಟ್ಟು ಒಳ್ಳೆಯ ದಾರಿಯಲ್ಲಿ ನಡೀತಾ ಇದ್ದಾರೆ.
ಈ ಬಸಪ್ಪನ ವಿಷಯ ಹೇಳಿದ ಮೇಲೆ ಇಲ್ಲಿನ ತೀರ್ಥ ಸ್ನಾನದ ಬಗ್ಗೆಯೂ ಮಾತಾಡಬೇಕು. ನೋಡಿ, ಇಲ್ಲಿ ತೀರ್ಥ ಸ್ನಾನ ಮಾಡ್ತಾ ಇದ್ದಾರಲ್ಲ, ಇವರೆಲ್ಲರದು ಒಂದೊಂದು ಕಷ್ಟ. ಅನೇಕ ವರ್ಷಗಳಿಂದ ನೋವು ಅನುಭವಿಸ್ತಾ ಇರೋ, ಹಲವು ರೋಗಗಳಿಂದ ಬಳಲ್ತಾ ಇರೋರು ಇಲ್ಲಿಗೆ ಬಂದು ತೀರ್ಥ ಸ್ನಾನ ಮಾಡ್ತಾರೆ. ಸಂತಾನ ಇಲ್ಲದವರು ಕೂಡ ಅಮ್ಮನವರನ್ನ ನೆನೆದು ತೀರ್ಥ ಸ್ನಾನ ಮಾಡ್ತಾರೆ. ಹೀಗೆ ಮಾಡಿದ ಒಂದೇ ವರ್ಷದಲ್ಲಿ ಅವರ ಮಡಿಲು ತುಂಬಿದೆ. ಕೆಲವೇ ದಿನದಲ್ಲಿ ರೋಗಗಳು, ಕಷ್ಟಗಳು ನಿವಾರಣೆಯಾಗಿವೆ.
ಫಸ್ಟ್ ಸಾರಿ ಬಂದಾಗ ನನ್ನ ಕೈಯಲ್ಲಿ ಕುಂತ್ಕೊಳ್ಳೋಕ್ಕೆ ಆಗಲಿಲ್ಲ, ನಿಂತ್ಕೊಂಡು ನೀರು ಹಾಕ್ಸ್ಕೊಂಡೆ. ಇವಾಗ ಆರಾಮಾಗಿ ಕುಂತ್ಕೊಳ್ತೀನಿ, ಎದ್ದೇಳ್ತೀನಿ. ಸೊ ಆರೋಗ್ಯನೂ ಚೆಂದಾಗಿದೆ. ನನಗೇನೆ ಗೊತ್ತಾಗುತ್ತೆ ನನ್ನ ಹೆಲ್ತ್ ಚೆಂದಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಬಂದಮೇಲೆ ನಮ್ಮ ಮನೆ ಒಂದು ವರ್ಷ ನಿಂತೋಗ್ಬಿಟ್ಟಿತ್ತು ಕಟ್ಟೋಕ್ಕೆ ಸ್ಟಾ ಕಟ್ಟಿದಾಗ. ಆಮೇಲೆ ಇವ್ರಿಗೇನೋ ಆರೋಗ್ಯ ಸಮಸ್ಯೆ ಬಂದುಬಿಟ್ಟಿತ್ತು. ಇವಾಗ ಇಲ್ಲಿಗೆ ಬಂದು ಹೋದ್ಮೇಲೆ ಅದು ಸರಿ ಹೋಯ್ತು. ಇದು ನಮ್ಮ ಮನೆಯವ್ರಿಗೆ ದೆವ್ವ ಹಿಡ್ಕೊಬಿಟ್ಟಿದೆ ಅಂತ ಇದ್ದರು, ಅದೂ ಹೊರ್ಟೋಯ್ತು. ಇವಾಗ ಚೆಂದಾಗಿದ್ದೀವಿ, ಮನೆ ಕಟ್ಸಿದ್ದು ಆಯಿತು, ಎಲ್ಲ ಒಳ್ಳೇದಾಯಿತು. ನಮ್ಮ ಮೊಮ್ಮಗನೂ ಏಯ್ಟಿ ಪರ್ಸೆಂಟಲ್ಲಿ ಪಾಸಾಗಿದ್ದಾನೆ. ಏನೋ ಆ ಅಮ್ಮನ ದಯೆ ಎಲ್ಲ. ಒಟ್ನಲ್ಲಿ ನಮ್ಗೆ ಇಲ್ಲಿಗೆ ಬಂದ ಮೇಲೆ ಎಲ್ಲ ಸಮಸ್ಯೆನೂ ಪೂರ್ಣ ಆಗಿದೆ. ಆರೋಗ್ಯ ಸಮಸ್ಯೆ, ಮನೇಲಿ ಇದ್ದಿದ್ದ ಪ್ರಾಬ್ಲಮ್ಮು ಎಲ್ಲನೂ ಸರಿ ಹೋಗಿದೆ. ಅವ್ರ ಅಮ್ಮನ ನಂಬಿಟ್ಟು ಬಂದರೆ ಅವ್ರಿಗೆ ಎಂಥ ಸಮಸ್ಯೆ ಇದ್ರೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ನನ್ನ ಅನುಭವದ ಪ್ರಕಾರ ನಮ್ಗೆ ಒಳ್ಳೇದಾಗಿದೆ, ಬಂದವ್ರಿಗೂ ಒಳ್ಳೇದಾಗೇ ಆಗುತ್ತೆ. ಅದ್ರ ನಂಬಿಕೆಯಿಂದ ಬಂದು ಅಮ್ಮನ ಅವರು ನಂಬಿದ್ರೆ, ತೀರ್ಥ ಸ್ನಾನ ಮಾಡಿದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ.
ಇನ್ನು ಇಲ್ಲಿ ಹೇಳಲಾಗುವ ಜ್ಯೋತಿಷ್ಯ ಕೂಡ ಇಲ್ಲಿ ಸತ್ಯವಾಗಿರುತ್ತಾರೆ ಅಂತಾರೆ ಭಕ್ತರು. ಹೌದು, ಇಲ್ಲಿಗೆ ಸಮಸ್ಯೆಗಳನ್ನ ಹೊತ್ತು ಬರೋರಿಗೆ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ. ಭಕ್ತರ ಕಷ್ಟ ಏನು ಅನ್ನೋದನ್ನ ಕೇಳದೆಯೇ ಹೇಳಲಾಗುತ್ತೆ. ಹಾಗೆಯೇ ಅದಕ್ಕೆ ಪರಿಹಾರವನ್ನೂ ಹೇಳಲಾಗುತ್ತೆ. ಹೀಗೆ ಇಲ್ಲಿ ಬಂದು ಶ್ರೀಗಳಿಂದ ಭವಿಷ್ಯ ಕೇಳಿ ಪರಿಹಾರ ಕಂಡುಕೊಂಡವರಿಗೆ ಲೆಕ್ಕವೇ ಇಲ್ಲ. ಇನ್ನು ಕೈಗೊಂಡ ಕೆಲಸ ಆಗೋದಿಲ್ಲ, ಮನೆ ಕಟ್ಟಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ಜಮೀನು ಕೊಂಡ್ಕೊಳ್ಬೇಕು ಅನ್ನೋರು ಇಲ್ಲಿಗೆ ಬಂದು ದೇವಿಯ ಬಳಿ ಪ್ರಶ್ನೆ ಕೇಳ್ತಾರೆ. ನಿಮಗೆ ಅಚ್ಚರಿ ಆಗಬಹುದು, ತಾಯಿ vijayakali ಆ ಕೆಲಸ ಆಗುತ್ತೋ ಇಲ್ಲವೋ ಅನ್ನೋದಕ್ಕೆ ಸ್ಥಳದಲ್ಲೇ ಅವರಿಗೆ ಉತ್ತರ ಕೊಟ್ಟು ಬಿಡ್ತಾಳೆ. ಇದಂತೂ ನೋಡೋಕು ಕೇಳಕ್ಕೂ ಅದ್ಭುತವೇ ಸರಿ.
ಇಲ್ಲಿ ನಾನು ಆ್ಯಕ್ಚುಲಿ ರೀಲ್ಸ್ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ದೆ, ಎಲ್ಲ ಲೇಡೀಸು ಅವರ ಕಷ್ಟಗಳು ಹೇಳ್ಕೊಂಡು ಒಂದು ಸತಿ ವಿಸಿಟ್ ಮಾಡೋಣ ಅಂದ್ಬಿಟ್ಟು ಒಂದು ಫಿಫ್ಟೀನ್ ಡೇಸು ಹುಣ್ಣಿಮೆ ಹೊಟ್ಟೋಯ್ತು. ಎಷ್ಟು ಫ್ರೀ ಆಗಿದೆ ಅಂದರೆ ಅಷ್ಟು ಮೈಂಡ್ ಫ್ರೀ ಆಗಿದೆ, ಏನರ ಬಗ್ಗೆ ಯೋಚನೆ ಇಲ್ಲ. ಮೊದಲಾದ್ರೆ ತುಂಬ ಟೆನ್ಷನ್ನು, ಏನೇನೋ ಯೋಚನೆ ಮಾಡ್ತಿದ್ದೆ, ಇವಾಗ ಆ ಥರ ಎಲ್ಲ ಏನೂ ಇಲ್ಲ. ಸ್ವಲ್ಪ ಈ ಸ್ಮೋಕಿಗೆ ಅಡಿಕ್ಟ್ ಆಗಿದೆ. ಈಗ ಇಲ್ಲಿ ಬಂದಮೇಲೆ ಟ್ಯಾಬ್ಲೆಟ್ಸು ಏನೇನೋ ತೊಗೊಂಡು ಅವಾಯ್ಡ್ ಮಾಡೋಕೆ ನೋಡ್ತಿದ್ದೆ, ಆಗಲಿಲ್ಲ. ಇಲ್ಲಿ ಬಂದು ಸ್ವಾಮಿಗಳ ಹತ್ರ ಹೇಳಿದ್ರೆ ಸ್ವಾಮಿಗಳು ಎರಡು ಬಾಳೆಹಣ್ಣು ಕೊಟ್ಟರು, ದೇವ್ರ ಮುಂದೆ ಕೂತ್ಕೊಂಡು ತಿನ್ನಿ ಅಂತ. ಅವತ್ತು ಇಲ್ಲಿ ತಿನ್ಬಿಟ್ಟು ಹೋಗಿದೆ, ಇವತ್ತುವರೆಗೂ ಅದ್ರ ಬಗ್ಗೆ ಜ್ಞಾನನೇ ಇಲ್ಲ. ಅವರೇ ಹೇಳ್ತಾರೆ, ನಾವು ನಾವು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಸಮಸ್ಯೆ ಬಗ್ಗೆ ಅವ್ರಿಗೇನು ಅಂತ ಗೊತ್ತಿಲ್ಲ. ಕೌಡೆ ಶಾಸ್ತ್ರ ಹೇಳಿದ್ರು, ಅಂಜನಾ ಶಾಸ್ತ್ರ ಹೇಳಿದ್ರು, ಹಿಂಗಿಂಗೆ ಆಗ್ತಿದೆ ನಿಮ್ಮ ಲೈಫಲ್ಲಿ, ಹಿಂಗಿಂಗೆ ನೋಡ್ರಿ ಅಂತ ನನಗೆ ದಾರಿ ನೋಡ್ಸ್ಕೊಡ್ತಾರೆ ಅಷ್ಟೇ. ನಾನು ತುಂಬ ಜನ, ನಾನು ಯೂಶ್ವಲಿ ತುಂಬ ಆರ್ಥೋಡಾಕ್ಸು ಜಾಸ್ತಿ ದೇವಸ್ಥಾನಗಳು ಸುತ್ತಿರ್ತೀನಿ. ಈ ದೇವಸ್ಥಾನದಲ್ಲಿ ಒಂಥರ ಮಿರಾಕಲ್ಲೇ ಅಂದ್ಕೊಡ್ರಿ, ಯಾಕೆಂದರೆ ಯಾರ ಕೈಲೂ ಬಿಡ್ಸೋಕ್ಕಾಗಲಿಲ್ಲ ನನ್ನ ಸ್ಮೋಕು, ಅಮ್ಮ ಬಿಡಿಸ್ಕೊಡ್ತು. ಆಮೇಲೆ ಎಲ್ಲ ನನ್ನ ಫ್ರೆಂಡ್ಸ್ಗೂ ಹೇಳಿದ್ದೀನಿ, ಎಷ್ಟೊಂದು ಜನಕ್ಕೆ ಹೋಗಿ ಅಲ್ಲಿ ತುಂಬ ಪವಾಡ ಇದೆ, ಅಮ್ಮನಲ್ಲಿ ಶಕ್ತಿ ಇದೆ.
ಇಷ್ಟೆಲ್ಲ ಹೇಳಿದ ಮೇಲೆ ಇಲ್ಲಿ ನಡೆಯೋ ಹೋಮ ಹವನದ ಬಗ್ಗೆಯೂ ಹೇಳಲೇಬೇಕು. ಇಲ್ಲಿ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳಂದು ವಿಶೇಷ ಪೂಜೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಪ್ರತ್ಯಂಗಿರಾ ದೇವಿಯ ಹೋಮ ನಡೆಯುತ್ತೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಇದರಲ್ಲಿ ಪಾಲ್ಗೊಂಡು ತಮ್ಮ ಕಷ್ಟಗಳನ್ನ ನಿವಾರಿಸಿಕೊಳ್ತಾ ಇದ್ದಾರೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. vijayakali pavada basappa ನ ಪುಣ್ಯಕ್ಷೇತ್ರ ಇದು. mandya ಜಿಲ್ಲೆ panadavapura ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಮಂಗಳವಾರ ಶುಕ್ರವಾರ ಕವಡೆ ಶಾಸ್ತ್ರ ಇರುತ್ತೆ. ಕವಡೆ ಶಾಸ್ತ್ರದಿಂದ ಏನೆಲ್ಲ ಪರಿಹಾರ ಆಗ್ತದೆ, ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಈ ಸಮಸ್ಯೆ ಬಗೆಹರುತ್ತೆ ಅಂತದ್ದು ನೋಡಿ ಹೇಳುವಂಥದ್ದು ಒಂದು ವಿಶೇಷವಾಗಿರುತ್ತೆ. ಪ್ರತಿ ಭಾನುವಾರ ಅಂಜನಾ ಶಾಸ್ತ್ರ ಇರುತ್ತೆ. ತೀರ್ಥ ಸ್ನಾನ ಬಂದು ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಲಿ ಇರುತ್ತೆ. ತೀರ್ಥ ಸ್ನಾನದಲ್ಲಿ ಯಾವುದೇ ದುರಿತ ದೋಷಗಳು ಇದ್ರೂ ಕೂಡ ಪರಿಹಾರ ಆಗ್ತತೆ. ನಮ್ಮಲ್ಲಿ ಮದುವೆ ಆಗ್ತಿಲ್ಲ, ಮಕ್ಕಳಿಲ್ಲ, ಆರೋಗ್ಯ ಬಾಧೆ, ಪ್ಯಾರಲೈಸ್ ಅಂದ್ರೆ ಸ್ಟ್ರೋಕ್ ಆಗಿದೆ, ನಡೆಯಕ್ಕೆ ಆಗ್ತಿಲ್ಲ, ಮತ್ತೆ ಎಲ್ಲೋದ್ರೂ ಕೂಡ ಪರಿಹಾರನೇ ಸಿಗ್ತಿಲ್ಲ ಅನ್ನುವಂಥವ್ರಿಗೆ ಸಾಕಷ್ಟು ಪರಿಹಾರ ಆಗಿರೋ ಉದಾಹರಣೆಗಳು ಸಾಕಷ್ಟು ವಿಡಿಯೋದಲ್ಲಿ, ವಿಡಿಯೋದ ಮುಖಾಂತರ ಪ್ರತಿಯೊಬ್ರು ಕೂಡ ಮಾತಾಡಿರುವಂತದನ್ನ ನೋಡಿರ್ತೀರಿ. ಪ್ರತಿಯೊಬ್ರು ಹೇಳೋದೇನಂದ್ರೆ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದ್ರೆ ಖಂಡಿತ ಫಲ ಸಿಗುತ್ತೆ.
ಜಗತ್ತು ಎಷ್ಟೇ ಮುಂದುವರಿಯಲಿ, ಜನರು ಏನನ್ನಾದ್ರೂ ಸಾಧಿಸಲಿ, ಎಷ್ಟನ್ನಾದ್ರೂ ಸಂಪಾದಿಸಲಿ, ಅವರಿಗೆ ಕಷ್ಟ ಅನ್ನೋದು ಮಾತ್ರ ತಪ್ಪೋದಿಲ್ಲ. ಅಂಥವರೆಲ್ಲರೂ ಕಡೆಗೆ ಮೊರೆ ಹೋಗೋದು ದೇವರನ್ನೇ. ಅದೇ ರೀತಿ ಇಲ್ಲಿಗೂ ನೊಂದು ಬೆಂದ ಭಕ್ತರು ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ. ಅವರೆಲ್ಲರೂ ಹೇಳೋದು ಒಂದೇ ಮಾತು, ನಾವು ಇಲ್ಲಿಗೆ ಬಂದು ಪೂಜೆ ಸಲ್ಲಿಸಿದ ಕೆಲವೇ ದಿನದಲ್ಲಿ ನಮ್ಮ ಸಂಕಷ್ಟಗಳು ನಿವಾರಣೆಯಾದವು, ನಾವು ಇವತ್ತು ಸುಖ ನೆಮ್ಮದಿಯಿಂದ ಇದ್ದೇವೆ ಅಂತ. ಇದೇ ಈ ಕ್ಷೇತ್ರದ ಮಹಿಮೆ.